ಬೈಂದೂರು ತಾಲೂಕಿನ ಬೆಸ್ಕೂರು ತಾರಾಪತಿ ಶ್ರೀ ಯಕ್ಷೇಶ್ವರಿ ಹಾಗೂ ಪರಿವಾರ ದೈವಗಳ ದೈವಸ್ಥಾನ ಇದರ ಹಾಲು ಹಬ್ಬ ಮತ್ತು ಶ್ರೀ ಯಕ್ಷೇಶ್ವರಿ ದರ್ಶನ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ವಿಶೇಷ ಕಾರಣಿಕ ಸ್ಥಳವಾಗಿರುವ ಈ ದೇವಸ್ಥಾನ ಅನಾದಿ ಕಾಲದಿಂದಲೂ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿದೆ. ಮುನ್ನೂರಕ್ಕೂ ಹೆಚ್ಚು ಮೀನುಗಾರ ಕುಟುಂಬಗಳು ಹಾಗೂ ಇತರ ಕುಟುಂಬಸ್ಥರು ನಂಬಿಕೊಂಡು ಬಂದಿರುವ ಈ ದೇವಸ್ಥಾನ ಕಳೆದ ಆರು ವರ್ಷದ ಹಿಂದೆ ಜೀರ್ಣೋದ್ಧಾರಗೊಂಡಿತು. ಇಲ್ಲಿ ಇನ್ನೊಂದು ವಿಶೇಷ ಹಾಗೂ ಅಪರೂಪದ ಸಂಗತಿ ಎಂದರೆ ಯಕ್ಷಿಯೊಂದಿಗೆ ಯಕ್ಷ ಎಂಬ ಪುರುಷ ದೈವವೂ ಇರುವುದಾಗಿದೆ. ಇದು ತುಂಬ ಅಪರೂಪ ಎನ್ನಲಾಗಿದೆ.
ಬೆಸ್ಕೂರು ಈ ಒಂದು ಪರಿಸರದಲ್ಲಿ ನಾವು ಒಂದು ನಾಲ್ಕು ಕುಟುಂಬ ಮತ್ತು ಇಡೀ ನಮ್ಮ ತಾರಾಪತಿ ಭಾಗಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಾಮಸ್ಥರು ನಂಬಿಕೊಂಡು ಬಂದಿರತಕ್ಕಂಥ ಯಕ್ಷೇಶ್ವರಿ ದೇವಸ್ಥಾನ ಮತ್ತು ಸಪರಿವಾರ ದೇವಸ್ಥಾನ ಹಾಗೂ ಇಲ್ಲಿ ಪಕ್ಕದಲ್ಲೇ ನಮ್ಮ ದೇ ದೈವಸ್ಥಾನ ಇದೆ. ಸುಮಾರು ಇತಿಹಾಸ, ಹಿಂದಿನ ಇತಿಹಾಸ ಇರತಕ್ಕಂಥ ಈ ಒಂದು ದೈವದ ಮನೆ ಮತ್ತು ಈ ಯಕ್ಷೇಶ್ವರಿ ದೇವಸ್ಥಾನ ಇಲ್ಲಿನ ಭಕ್ತಾದಿಗಳಿಗೆ ಅತ್ಯಂತ ಪ್ರಿಯಕರವಾದಂಥ ದೇವಸ್ಥಾನ. ಯಾಕಂದರೆ ಇಲ್ಲಿ ಮೀನುಗಾರರು, ಇತರ ಜಾತಿ, ಇತರ ಸಮಾಜ ಬಾಂಧವರು ಕೂಡ ಇದ್ದಾರೆ. ಅವರು ಎಲ್ಲರಿಗೂ ಕೂಡ ಏನೇ ಅವರು ಅವ್ರು ಏನೇ ಕೂಡ ಬೇಡಿಕೆಯನ್ನು ಇರಿಸಿದ್ರು ಕೂಡ ಆ ತಾಯಿ ಸಕಾಲದಲ್ಲಿ ನೆರವೇರಿಸಿ ಕೊಟ್ಟಿರ್ತಕ್ಕಂಥದ್ದು ಬಹಳ ಉದಾಹರಣೆಗಳಿವೆ. ಹಾಗಾಗಿ ಹಿಂದೆ ಇದು ಬಹಳ ವಿಜೃಂಭಣೆಯಿಂದ ನಡೆದಿರ್ತಕ್ಕಂಥ ಒಂದು ದೈವಸ್ಥಾನ. ಈಗ ಎಲ್ಲರೂ ಕೂಡಿ ಈ ಊರಿನ ಹತ್ತು ಸಮಸ್ತರು, ಸಮಾಜ ಬಾಂಧವರು ಇಲ್ಲಿ ಎಲ್ಲರೂ ಕೂಡಿ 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 ಈ ಒಂದು ಯಕ್ಷೇಶ್ವರಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದೇವೆ. ಸುಮಾರು ಆರು ವರ್ಷಗಳಿಂದ ಯಕ್ಷೇಶ್ವರಿ ದೇವಸ್ಥಾನದ ಪೂಜಾ ಕೈಂಕರ್ಯಗಳಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಮಹಾ ಅನ್ನ ಸಂತರ್ಪಣೆಯನ್ನು ನೆರವೇರಿಸ್ತಕ್ಕಂಥದ್ದು ಈ ಊರಿನ ಎಲ್ಲರೂ ಕೂಡ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಈ ಒಂದು ಕಾರಣಿಕವಾದಂಥ ಯಕ್ಷೇಶ್ವರಿ ದೇವಸ್ಥಾನ ಇವತ್ತು ಎಲ್ಲರನ್ನೂ ಕೂಡ ಒಂದು ಮನೆ ಮಾತಂತ ಈ ಈ ಭಾಗದ ಮನೆ ಮಾತಾಗಿರ್ತಕ್ಕಂಥ ದೈವ ದೇವಸ್ಥಾನ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನರಿಗೆ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಎಲ್ಲರೂ ಕೂಡ ಇದರಲ್ಲೂ ಕೈ ಜೋಡಿಸಿ ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಾಕಷ್ಟು ಜೀರ್ಣೋದ್ಧಾರ ಅಂತ ಕುಟುಂಬಸ್ಥರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇನ್ನು ಸಾಕಷ್ಟು ಜೀರ್ಣೋದ್ಧಾರದ ಕೆಲಸಗಳು ಆಗಬೇಕಾಗಿದೆ. ಆದ್ದರಿಂದ ತಾವೆಲ್ಲ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೈ ಜೋಡಿಸಿ ಧನ ಸಹಾಯವನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ನಮಗೆ ಸಹಾಯ ಮಾಡಿ ಈ ಯಕ್ಷೇಶ್ವರಿ ದೇವಸ್ಥಾನ ಅನ್ನೋದನ್ನು ಕಾರಣೀಕ ದೇವಸ್ಥಾನ ಈಗಾಗಲೇ ಇಲ್ಲಿಗೆ ಬಂದು ದರ್ಶನವನ್ನು ಪಡೆದು ಮತ್ತೆ ಇಲ್ಲಿ ವಿಶೇಷವಾಗಿ ದರ್ಶನ ಪಾತ್ರೆ ಇದ್ದಾರೆ, ದ ಇವ್ರ ದರ್ಶನ ಆಗ್ತದೆ. ಎಲ್ಲ ಕುಟುಂಬಸ್ಥರು ಕೂಡ ಸಾರ್ವಜನಿಕರು ತಮ್ಮ ಕಷ್ಟ ಸುಖಗಳ ಬಗ್ಗೆ ಕೇಳ್ತಾರೆ, ಅವರಿಗೆ ಸರಿಯಾದ ಪರಿಹಾರ ಕೂಡ ಸಿಗ್ತಾ ಇದೆ. ಹಾಗಾಗಿ ಈ ದೇವಸ್ಥಾನ ವರ್ಷಕ್ಕೊಮ್ಮೆ ನಾವು ಹಾಲು ಹಬ್ಬ ಮತ್ತು ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಜನರ ಸಹಕಾರದಿಂದ ಇನ್ನು ಹೆಚ್ಚಿನ ಯಶಸ್ಸನ್ನು ಈ ದೇವಸ್ಥಾನ ನಮಗೆಲ್ಲ ಕೊಡಲಿ, ಆಯುರ ಆರೋಗ್ಯ ಭಗವಂತ ಈ ಜನರಿಗೆಲ್ಲ ಕೊಡಲಿ ಅಂತ ಹಾರೈಸ್ತಾ ಮುಂದೂ ಕೂಡ ಹೆಚ್ಚಿನ ಸೇವೆಯನ್ನು ನೀಡಲಿಕ್ಕೆ ದೇವರು ಅವರಿಗೆ ಮನಸ್ಸನ್ನು ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಗಣೇಶ್ ದೇವಾಡಿಗ ಅಂತ, ಮಾಜಿ ಪಂಚಾಯತ್ ಮೆಂಬರ್, ಇಲ್ಲಿ ಆಡಳಿತ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಆರು ವರ್ಷ ಕಳೆದಿದೆ. ಮತ್ತು ವಿಶೇಷ ಅಂದರೆ ಇವತ್ತಿನ ಹಾಲಹಬ್ಬ, ದೇವಸ್ಥಾನ ನಂಬಿದಂಥ ಕುಟುಂಬಸ್ಥರ ಹಾಲಹಬ್ಬದ ದಿನ ವಿಶೇಷ ಮತ್ತು ಸಾರ್ವಜನಿಕರ ಅನ್ನ ಸಂತರ್ಪಣೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರು ಹಾಗೂ ಈ ನಂಬಿದ ಕುಟುಂಬಸ್ಥರ ಸಹಾಯ ಸಹಾಯ ಆಗಿರ್ತದೆ.
ನಮಸ್ಕಾರ, ನಾನು ಬಾಬು ಪೂಜಾರಿ ಅಂತ ಹೇಳಿ. ನಮ್ಮ ಊರು ಇದೇ ಊರು. ಆ, ತಾಯಿಯ ಯಕ್ಷಮನೆ ಇಲ್ಲಿ ಜೀರ್ಣೋದ್ಧಾರ ಆಗಿ ಒಂದು ಆರು ವರ್ಷ ಆಯಿತು. ಪ್ರತಿ ವರ್ಷವೂ ಕೂಡ ಇಲ್ಲಿ ಆ, ವರ್ಧಂತಿ ಕಾರ್ಯಕ್ರಮ ಮ- ಹಾಗೂ ಅನ್ನದಾನ ಕಾರ್ಯಕ್ರಮ ಮತ್ತು ಭಜನಾ ಕಾರ್ಯಕ್ರಮ ಹಾಗೆ ಮಾರಿ ಹಬ್ಬ ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಸುಮಾರು ಸಾವಿರಾರು ಜನ ಭಕ್ತರು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಆ ಆರು ವರ್ಷಗಳ ಹಿಂದೆ ಇಲ್ಲಿ ಅಷ್ಟೊಂದು ಆ, ಜೀರ್ಣೋದ್ಧಾರ ಅಜೀರ್ಣಾವಸ್ಥೆಯಲ್ಲಿ ಇತ್ತು. ಹೊಸ ಕಮಿಟಿ ಮಾಡ್ಕೊಂಡು ಹುಡುಗರೆಲ್ಲ ಒಂದು ಸೇರಿ ಒಂದು ಹೊಸ ಕಮಿಟಿ ಮಾಡಿಕೊಂಡು ಒಳ್ಳೆಯ ಆರು ವರ್ಷದಿಂದ ಒಳ್ಳೆಯ ಒಂದು ಕೆಲಸ ಎಲ್ಲ ಮಾಡಿದ್ದಾರೆ. ಅಧ್ಯಕ್ಷರು ಸುರೇಶ್ ಪೂಜಾರಿ ಅಂತೇಳಿ, ಹರೀಶ್ ಪೂಜಾರು, ನಾಗರಾಜ್ ಪೂಜಾರು, ಹಾಗೆ ಇಲ್ಲಿ ಊರಿನೆಲ್ಲ ಎಲ್ಲ ಬ- ಸದ್ಭಕ್ತರೆಲ್ಲ ಸೇರ್ಕೊಂಡು ಕಮಿಟಿ ಅಂತೇಳಿ ಮಾಡಿಬಿಟ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಬಹುಶಃ ಈ ಕ್ಷೇತ್ರ ಇನ್ನೂ ಒಂದು ಅಭಿವೃದ್ಧಿ ಆಗಿ ಇನ್ನೂ ಒಂದು ಒಳ್ಳೊಳ್ಳೆ ಕೆಲಸ ಆಗುವ ಎಲ್ಲ ಸಾಧ್ಯತೆಗಳಿವೆ. ಆ, ದೇ ಇಲ್ಲಿಯ ಮಹಿಮೆ ಕೂಡ ಅಷ್ಟೇ, ತಾಯಿ ಯಕ್ಷೇಶ್ವರ ಮಹಿಮೆ ನಮ್ಮ ಈ ಗ್ರಾಮಕ್ಕೆ ಈ ಗ್ರಾಮಕ್ಕೆ ತುಂಬ ಒಳ್ಳೆ ಚೆನ್ನಾಗಿ ಏನಾದರೂ ಕಷ್ಟ ಬಂದರೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಊರವರೆಲ್ಲ ಬಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ, ತಾಯಿ ಅನುಗ್ರಹ ಮಾಡ್ತಾರೆ. ಇನ್ನೂ ಕೂಡ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಬಂದಂಥ ಭಕ್ತರು ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ.
ಹಿಡ್ಕೊಂಡು ತಮ್ಗೆ ತೋರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಬಂದು ಸೀರೆ ಏಲಂನಲ್ಲಿ ತಾವು ಪಾಲ್ಗೊಳ್ಬೇಕು.
ಒಳ್ಳೆಯ ಸುಂದರವಾದ ಸೀರೆ ಇದೆ, ಸುಂದರವಾದ ಸೀರೆ. ಸುಮಾರು ಇನ್ನೂ ಸುಮಾರು ಒಂದು ಇಪ್ಪತ್ತೈದು ಸೀರೆ. ದಯವಿಟ್ಟು ಬನ್ನಿ ಇಲ್ಲಿ.
ಈ ಸಂದರ್ಭದಲ್ಲಿ ದೈವದ ಪಾತ್ರಿಗಳಾದ ಗೋಪಾಲ್ ಪೂಜಾರಿ ಹಾಗೂ ಆಡಳಿತ ಮಂಡಳಿಯ ಸುರೇಶ್ ಪೂಜಾರಿ, ಬಾಬು ಪೂಜಾರಿ, ಗಣೇಶ್ ಪೂಜಾರಿ ಹಾಗೂ ಶಂಕರ್ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು.